Nimagidu Gothe ಸೆಗ್ಮೆಂಟ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಬೀಟ್ರೂಟನ್ನು ನಾವು ಜಾಸ್ತಿ ರಕ್ತಹೀನತೆ ಕಡಿಮೆ ಮಾಡಲು ಮಾತ್ರ ಬಳಸ್ತೀವಿ, ಆದರೆ ಅದರಲ್ಲಿರುವ ಆರೋಗ್ಯ ಲಾಭಗಳು ಇನ್ನಷ್ಟು ಜಾಸ್ತಿ ಇದೆ. ಅದರಲ್ಲಿರುವ ನೈಟ್ರೇಟ್ಸ್ ನಮ್ಮ ದೇಹದ ರಕ್ತ ಸಂಚಾರವನ್ನು ಇಂಪ್ರೂವ್ ಮಾಡುತ್ತೆ, ಬಿಪಿಯನ್ನು ನಿಯಂತ್ರಣಗೊಳಿಸುತ್ತೆ ಹಾಗೂ ಹೃದಯದ ಆರೋಗ್ಯವನ್ನು ಅದು ಕಾಪಾಡುತ್ತದೆ. ಬೀಟ್ರೂಟ್ನಲ್ಲಿರುವ ಬೀಟಾಲೈನ್ಸ್ ಎನ್ನುವ ರಂಗು ನಮ್ಮ ದೇಹದ ಫ್ರೀ ರ್ಯಾಡಿಕಲ್ಸ್ನ ಕಡಿಮೆ ಮಾಡಿ ಕ್ಯಾನ್ಸರ್ ಅಪಾಯವನ್ನು ಅದು ಕಡಿಮೆ ಮಾಡಿಕೊಡುತ್ತೆ. ಹಾಗೆ ಅದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ನಮ್ಮ ಚರ್ಮದ ಹೊಳಪು ಮತ್ತು ಕಾಂತಿಯನ್ನು ಹೆಚ್ಚಿಸುತ್ತದೆ. ಬೀಟ್ರೂಟ್ನಲ್ಲಿರುವ ಫೈಬರ್ ನಮ್ಮ ಜೀರ್ಣಕ್ರಿಯೆಗೆ ಕೂಡ ಅದು ಹೆಲ್ಪ್ ಮಾಡುತ್ತೆ ಮತ್ತು ಐರನ್ ಡಿಫಿಷಿಯನ್ಸಿ ಹಾಗೂ ಬಾಡಿ ವೇಟ್ ನಿಯಂತ್ರಣಕ್ಕೂ ಕೂಡ ಅದು ಸಹಕಾರಿಯಾಗಿದೆ. ಬೀಟ್ರೂಟ್ ಲಿವರ್ ಡಿಟಾಕ್ಸ್ ಕೂಡ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿರುವ ಟಾಕ್ಸಿನ್ಸ್ನ ಹೊರಗಡೆ ಹಾಕಿ ದೇಹವನ್ನ ಶುದ್ಧವಾಗಿರಲು ಹೆಲ್ಪ್ ಮಾಡುತ್ತೆ. ವ್ಯಾಯಾಮ ಮಾಡುವವರು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಸ್ಟಾಮಿನಾನ ಅದು ಹೆಚ್ಚಿಸುತ್ತದೆ. ನೀವು ಸಲಾಡ್ ಮೂಲಕ ಅಥವಾ ಜ್ಯೂಸ್ ಮೂಲಕ, ಸೂಪ್ ಆಗಿ ಅಥವಾ ಬೇಯಿಸಿ ಕೂಡ ಸ್ನಾಕ್ಸ್ ಆಗಿ ತಿನ್ಬೋದು. ಇದೇ ರೀತಿಯ ಹೆಲ್ತ್ ಟಿಪ್ಸ್ಗೋಸ್ಕರ ನೀವು ABC ಕಿಚನ್ನ ಫಾಲೋ ಮಾಡಿ. ಮತ್ತೆ ಸಿಗೋಣ ABC ಕಿಚನಲ್ಲಿ. Anybody can cook. Thank you.